ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? It's me priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ಬ್ಲಾಗ್ ಏನಂದರೆ, ದೀಪಾವಳಿ ಹಬ್ಬ ಬರುತ್ತೆ ಅಲ್ವಾ, ಅದು ಕಿಚನ್ನು ಡೀಪ್ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಸೊ ನಾನು ಯಾವ ರೀತಿ ಮಾಡ್ಕೊತೀನಿ ಏನು ಅಂತ ನಿಮಗೆ ವ್ಲಾಗ್ ಮಾಡಿ ತೋರಿಸ್ತೀನಿ, ನೀವು ನೋಡಿ. ಬಿಫೋರ್ ಹೇಗಿದೆ, ಆಫ್ಟರ್ ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ, ಓಕೆನಾ ಫ್ರೆಂಡ್ಸ್? ಎಲ್ಲರದು ಟಿಫನ್ ಆಯಿತಾ? ಎಲ್ಲ ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನೋಡಿ, ಫಸ್ಟು ಇಲ್ಲೆಲ್ಲ ಪಾತ್ರೆ ತೆಗ್ದಾಕ್ಬಿಟ್ಟಿದ್ದೀನಿ. ಅದೇ ಗ್ಲಾಸಿನ ಜಾರು ಮತ್ತು ಧನಿಯಾ ಪುಡಿ, ಅದು ಬಾಟಲ್ಸ್ ಇತ್ತಲ್ಲ, ಕಂಟೈನರ್ಸು, ಅವೆಲ್ಲ ತೆಗ್ದಾಕಿದ್ದೀನಿ. ಇದು ಖಾಲಿ ಆಯಿತಾ. ಮೇಲ್ಗಡೆ ನೋಡ್ರಿ ಪಾತ್ರೆಗಳಿತ್ತಲ್ವ, ಅದೆಲ್ಲನೂ ತೆಗ್ದಾಕ್ಬಿಟ್ಟಿದ್ದೀನಿ. ನೆಕ್ಸ್ಟು ಈಗ ಕೆಳಗಡೆ ಬಂದರೆ ಇಲ್ಲೂ ಎಲ್ಲ ತೆಗ್ದಾಕಿದ್ದೀನಿ. ಇದು ತಟ್ಟೆ ಸ್ಟ್ಯಾಂಡ್ ಇದು ನೋಡಿ, ಇದು ಬರಲ್ಲ, ಇದು ಫಿಟ್ ಮಾಡಿಬಿಟ್ಟಿದ್ದಾರೆ ಗೋಡೆಗೆ, ತೆಗಿಯೋಕೆ ಬರ್ತಾಯಿಲ್ಲ, ಅದಕ್ಕೆ ವೇಲ್ ಹಚ್ಬಿಟ್ಟಿದ್ದೀನಿ. ಅದು ಧೂಳು ಮೇಲ್ಗಡೆ ಇಲ್ಲೆಲ್ಲ ಕಸ ಗುಡಿಸ್ತೀನಲ್ಲ, ಆ ಧೂಳೇನು ಬೀಳ್ದಿರ ಅದು ವೇಲ್ ಹಚ್ಬಿಟ್ಟಿದ್ದೀನಿ ನೋಡಿ. ಇನ್ನು ಹಿಂಗೋ ಇದೆಲ್ಲ ಇವಾಗ ಕ್ಲೀನ್ ಮಾಡ್ಕೋಬೇಕು. ಇವೆಲ್ಲ ಆಚೆ ಇಟ್ಬಿಟ್ಟು ಇವೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕಿಟಕಿ ಮತ್ತು ಈ ಗೋಡೆಗಳು, ವಾಟರ್ ಪ್ಯೂರಿಫೈಯರ್ ಇವೆಲ್ಲ ಈಗ ಕ್ಲೀನ್ ಮಾಡ್ಕೊತೀನಿ. ನೋಡಿರಿ ನಮ್ಮ ಕಿಚನ್ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ನೋಡಿರಿ. ಹಬ್ಬಕ್ಕೆ ಇವೆಲ್ಲ ಡೈಲಿ ಯೂಸ್ ಮಾಡೋವಲ್ಲ, ಇವೆಲ್ಲ ತೊಳೆದಿರೋವೆ. ನೆಕ್ಸ್ಟು ಇವು ಮಾತ್ರ ತೆಗಿತೀನಿ, ಆಮೇಲೆ ಎಲ್ಲ ಒಂದೇ ಸಲ ಅಂದರೆ ಕಷ್ಟ ಅಲ್ಲ. ಅವಾದಮೇಲೆ ನೆಕ್ಸ್ಟು ಒಂದೊಂದೇ ಎತ್ಕೊಂಡು ಅದು ಕ್ಲೀನ್ ಮಾಡ್ಕೊಂಬರ್ತೀವಿ. ಇವೆಲ್ಲ ಉಜ್ಜಿರೋವೆ, ಈ ಡೈಲಿ ಯೂಸ್ ಮಾಡೋವಂಥದ್ದು ಇವು. ಇದು ಬಂದುಬಿಟ್ಟು ಅದೇ ಗ್ಲಾಸ್ ಜಾರಲ್ಲಿ ಕಂಟೈನರ್ಸಲ್ಲೆಲ್ಲ ಇರೋ ಇವೆಲ್ಲ ತೆಗ್ದಿಕ್ಕಿದ್ದೀನಿ ಇದ್ರ ಮೇಲೆ ಎಲ್ಲನೂ. ಈಗ ಆಚೆ ಕಡೆ ತೋರಿಸ್ತೀನಿ ನಮ್ಮ ಪರಿಸ್ಥಿತಿ, ತೋರಿಸ್ತೀನಿ ಪಾತ್ರೆಗಳ ಪರಿಸ್ಥಿತಿ ನೋಡಿರಿ. ಅವೆಲ್ಲ ಉಜ್ಜೋವೆ, ಇವೆಲ್ಲ ಉಜ್ಜೋವೆ ಪಾತ್ರೆಗಳು ನೋಡ್ರಿ. ನೋಡಿ ನಮ್ಮ ಅಕ್ಕ ಅವರು ಉಜ್ಜಿ ಕೊಡ್ತಾ ಇದ್ದಾರೆ ನನಗೆ, ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಲಲಿತಕ್ಕ ಹಾಯ್ ಶೈ, ಹಾಯ್ ಶೈ. ತಾನೇ ನಡ್ಕೊಂಡು ಜಾಬಿಚ್ಕೊಲ್ಲ. ಹಿಂಗಿದೆ ಫ್ರೆಂಡ್ಸ್ ನಮ್ಮ ಪರಿಸ್ಥಿತಿ. ಈಗ ಇವೆಲ್ಲ ಕ್ಲೀನ್ ಮಾಡಿಕೊಂಡು ಅವೆಲ್ಲ ಒರೆಸ್ಕೊಂಡು ಅದರಲ್ಲೆಲ್ಲ ಏನೇನಿತ್ತು ಅವೆಲ್ಲ ಮತ್ತೆ ಅದಕ್ಕೆ ಹಾಕ್ಕೊಂಡು ಮಾಡ್ಕೋಬೇಕು. ಇನ್ನಿಲ್ಲೊಂದು ಆಚೆ ಕಡೆ ಒಂದು ಚಾಪೆ ಹಾಕ್ಕೊಂಬಿಡ್ತೀನಿ, ಅದ್ರ ಮೇಲೆ ಎಲ್ಲ ಹಾಕ್ಕೊಂಬಿಟ್ರೆ ಪಾತ್ರೆಗಳು ಕ್ಲೀನಾಗೇ ಇರುತ್ತೆ. ಒಂದೇ ಸಲ ಕಿಚನ್ ಕ್ಲೀನ್ ಮಾಡ್ಕೊಂಬಿಟ್ಟು ಜೋಡಿಸ್ಕೊಂಡ್ರೆ ಆಯಿತು. ಈಗ ಈ ಪರಿಸ್ಥಿತಿಯಲ್ಲಿದೆ ಫ್ರೆಂಡ್ಸ್. ನೆಕ್ಸ್ಟು ಆಫ್ಟರ್ ಪಿಕ್ ತೋರಿಸ್ತೀನಿ. ಎಲ್ಲ ಕ್ಲೀನ್ ಆದಮೇಲೆ ನಿಮಗೆ ಆಫ್ಟರ್ ಪಿಕ್ ತೋರಿಸ್ತೀನಿ, ಓಕೆನಾ? ಸದ್ಯಕ್ಕೆ ಇವಾಗ ಹಿಂಗಿದೆ ನಮ್ಮ ಕಿಚನ್ ಪರಿಸ್ಥಿತಿ. ನೆಕ್ಸ್ಟ್ ಸಿಗೋಣ ಫ್ರೆಂಡ್ಸ್ ಬ್ಲಾಗಲ್ಲಿ, ಓಕೆನಾ? ಇನ್ನು ಇಷ್ಟೇ ಇಷ್ಟು ಪಾತ್ರೆ ಇದ್ದಾವೆ ಫ್ರೆಂಡ್ಸ್ ತೊಳೆಯೋದು. ಆಗ ಅವು ತೊಳೆದಾಕಿದ್ವಿ, ಮಳೆ ಬರ್ತೈತೆ ಅದಕ್ಕೆ ಪಕ್ಕಕ್ಕೆ ಬಂದ್ವಿ. ಅದು ಬಟ್ಲಾಗಿದೆಯಲ್ಲ ಅವು ತೊಳೆದಾಕಿದ್ದೀವಿ. ನೆಕ್ಸ್ಟ್ ನೀವು ತೊಳಿಬೇಕು, ಆಗ ಅವಿದ್ದಾವೆ. ಇಷ್ಟೆಲ್ಲ ಕ್ಲೀನ್ ಮಾಡಿದ್ದೀವಿ. ಅಂದರೆ ಸ್ವಲ್ಪ ಬೇಗ ಆಯಿತು, ಇಬ್ಬರು ಇದ್ದೀವಲ್ಲ ಅದಕ್ಕೆ. ಒಬ್ಬಳೇ ಆಗಿದ್ದಿದ್ದೆ ಇನ್ನೂ ಒಂದು ಕಾಲು ಭಾಗ ಉಜ್ಜುತ್ತಾ ಇದ್ದೇನು. ನಾನು ಸೋಪಾಕಿ ಉಜ್ಜಿಕೊಟ್ಟೆ, ನಮ್ಮ ಅಕ್ಕ ಅವರು ನೀರಾಕಿ ತೊಳೆದು ಕ್ಲೀನ್ ಮಾಡಿದ್ರು. ಮಳೆ ಬಂದಿತ್ತು, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಮುಗ್ದೋಗ್ಬಿಡೋದು. ಏನು ಮಾಡೋಕ್ಕಾಗಲ್ಲ, ನಿಧಾನ ಆಗಲಿ. ಈ ಬಟ್ಟೆ ಎಲ್ಲ ಒಣಗಿತ್ತು, ಎತ್ತಿ ಚೇರಲ್ಲಿ ಹಾಕಿದೆ, ನೆಂದೋಗ್ಬಿಡ್ತವೆ ಅಂತ. ಎಷ್ಟಾಗಿದೆ ಫ್ರೆಂಡ್ಸ್ ಆವಾಗಿಂದ ನಮ್ಮ ಕೆಲಸ ಅಷ್ಟೇ, ನಿಧಾನಕ್ಕಾಗಲಿ, ಆ ಥರ ಏನಿಲ್ಲ, ಇನ್ನೂ ಟೈಮ್ ಇದೆ ಅಲ್ವಾ, ಹಾಗಾಗಿ ಅಷ್ಟೇ ಅಲ್ವಾ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಬ್ಲಾಗು. ಈ ಹಣ್ಣು ತಂದಿದ್ದರು ನಮ್ಮ ಅಕ್ಕ ಅವರು, ತುಂಬ ಚೆನ್ನಾಗಿದೆ ತಿನ್ನೋಕ್ಕೆ. ನಿಮ್ಗೆ ಏನಾದರೂ ಗೊತ್ತಾ ಫ್ರೆಂಡ್ಸ್, ಈ ಹಣ್ಣು ಚಕೋತಿ ಹಣ್ಣು ಅಂತಾರಲ್ಲ, ಅದೇ ಇದು. ನನಗೆ ತುಂಬ ಇಷ್ಟ ಈ ಹಣ್ಣು ಅಂದರೆ, ಎಷ್ಟಿದ್ರೂ ತಿಂತೀನಿ ನಾನು, ತುಂಬ ಇಷ್ಟ ಆಗುತ್ತೆ ನನಗೆ. ಸ್ವಲ್ಪ ಹುಳಿ ಹುಳಿ ಥರ ಇದೆ ಅಲ್ವಾ. ಇವಾಗೇನು ಅನಿಸಲ್ಲ, ಎಲ್ಲ ತಿಂದಿದ್ದಾದಮೇಲೆ ಒಂಥರ ಅನಿಸುತ್ತೆ ಬಾಯಿ, ಸ್ವಲ್ಪ ಅಷ್ಟೇ ಇದು. ಚೆನ್ನಾಗಿದೆ ತಿನ್ನೋಕ್ಕೆ. ನಮಗೇನಾದರೂ ಹುಷಾರಿಲ್ದಿರ ಇದ್ದಾಗ ಬಾಯಿ ಕೆಟ್ಟೋಗಿದ್ರೆ ಇಂಥ ಸಿಗಬೇಕು, ತುಂಬ ಚೆನ್ನಾಗಿರುತ್ತೆ. ನನಗೆ ಒಂದು ಸಲ ಚೆನ್ನಾಗಿಲ್ದಿರ ಆಗಿತ್ತು, ಆವಾಗ ಹಾಸ್ಪಿಟ್ಲಿಂದ ಬಂದಿದ್ದೆ, ಈ ಹಣ್ಣು ತಂದಿದ್ದರು. ನಾನು ಅವಾಗ ಬಾಯಿ ಕೆಟ್ಟೋಗಿರುತ್ತಲ್ಲ, ಆವಾಗ ಈ ಹಣ್ಣು ಕುಯ್ಕೊಂಡು ಚೆನ್ನಾಗಿ ತಿಂದಿದ್ದೀನಿ ಫ್ರೆಂಡ್ಸ್ ನಾನು. ನನಗೆ ತುಂಬ ಇಷ್ಟ ಆಗುತ್ತೆ ಈ ಹಣ್ಣು. ಸ್ವಲ್ಪ ಸ್ವಲ್ಪ ಹುಳಿ ಹುಳಿ ಥರ ಇದೆಯಲ್ಲ ಅದಕ್ಕೆ.
ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಹೇಗಿತ್ತು ನಮ್ಮ ಕಿಚನ್ನು, ಈಗ ನೋಡಿರಿ ಎಲ್ಲ ಕ್ಲೀನಾಗಿದೆ. ಗೋಡೆಗಳೆಲ್ಲ ಉಜ್ಜಿಬಿಟ್ಟಿದೆ ನೀಟಾಗಿ. ನೋಡಿರಿ, ವಾಟರ್ ಪ್ಯೂರಿಫೈಯರು ಎಲ್ಲ ಕ್ಲೀನಾಗಿದೆ ನೋಡಿರಿ. ಇದ್ರ ಒಳಗಡೆ ಎಲ್ಲ ನೋಡ್ರಾ. ಸ್ಟವ್ ನೋಡಿರಿ, ವಿಂಡೋ ಇಲ್ಲಿ ಮೇಲೆ ಎಲ್ಲ ಆಗಿದೆ. ಇನ್ನು ಈಗೀಗಿದೆಯಲ್ಲ, ನೆಕ್ಸ್ಟು ಜೋಡಿಸ್ಬಿಟ್ಟು ಪಾತ್ರೆಗಳು ಒಂದು ಫುಲ್ ತೊಳೆದು ಬಿಟ್ಟಿದ್ದೀವಿ. ಇನ್ನೆಲ್ಲ ಇನ್ನು ಸ್ವಲ್ಪನೇ ಸ್ವಲ್ಪ ಇದ್ದಾವೆ, ಅದು ತೊಳೆದುಬಿಟ್ಟು ನೀಟಾಗಿ ಅದು ಜೋಡಿಸ್ಬಿಟ್ಟು ನಿಮಗೆ ವೀಡಿಯೋ ಮಾಡ್ತೀನಿ, ಓಕೆನಾ? ಇಷ್ಟಾಗಿದೆ ಕೆಲಸ. ಇದು ಇಲ್ಲೇ ಆಗಿದೆ ನೋಡಿರಿ, ಇಲ್ಲೂ ಆಗಿದೆ ನೀಟಾಗಿ. ಕೆಳಗಡೆಗೆ ಮ್ಯಾಟ್ ಹಾಕಿದ್ದೀನಿ, ಗ್ರೀನ್ ಮ್ಯಾಟು ಇಲ್ಲೇ ಹಾಕಿದ್ದೀನಿ ಗ್ರೀನ್ ಮ್ಯಾಟು, ಕುಕ್ಕರ್ ಸಿಕ್ಕೊಳ್ಳೋಣ ಅಂತ. ಬಂಡೆ ಇದೆಲ್ಲ, ಸಿಂಕು, ಕೌಂಟರ್ ಟಾಪು, ಸ್ಟವ್ವು ಎಲ್ಲ ಕ್ಲೀನಾಗಿದೆ ನೋಡಿರಿ. ಕಡಲೆಕಾಯಿ ತಂದಿದ್ವಿ ಹಸಿವು, ತೊಳೆದ್ಬಿಟ್ಟು ಈಗ ಬೇಯಿಸೋಣ ಅಂದ್ಬಿಟ್ಟು ಕುಕ್ಕರಲ್ಲಿ ಹಾಕಿದ್ದೀನಿ. ನೋಡಿ, ನಿಮಗೆ ಇದ್ರದ್ದು ಲಿಂಕ್ ಬೇಕಿದ್ರೆ ಕೇಳಿ ಫ್ರೆಂಡ್ಸ್, ಕೊಡ್ತೀನಿ. ಲೈಟರ್ದು ಲಿಂಕ್ ಬೇಕಿದ್ದರೆ ಇದು ಚಾರ್ಜರ್ ಹಾಕ್ಕೊಳ್ಳೋದಷ್ಟೇ. ಸ್ಟಾರ್ಟಿಂಗಲ್ಲಿ ಎಷ್ಟೊಂದು ಲೈಟರ್ ನಾನು ಆಗಲಿಲ್ಲ, ಎಲ್ಲ ವೇಸ್ಟ್ ಆಗಿಬಿಡೋದು. ಈಗ ನಾನು ಇದನ್ನು ಬುಕ್ ಮಾಡ್ಕೊಂಡಿದ್ದೆ ಫ್ಲಿಪ್ಕಾರ್ಟಲ್ಲಿ, ಚಾರ್ಜ್ ಹಾಕ್ಕೊಳ್ಳೋದು ಇದೆಲ್ಲ ಕೊಟ್ಟವ್ರೆ ಕೇಬಲು. ಬೇಕಿದ್ದರೆ ಕೇಳಿರಿ, ಲಿಂಕ್ ಪ್ರೊವೈಡ್ ಮಾಡ್ತೀನಿ. ನೋಡಿರಿ, ಇಷ್ಟೇ ಇದೇ ಥರ ಅನ್ನೋದು. ಇದು ತೇವ ಆಗಿಬಿಟ್ಟಿದೆ, ಅದಕ್ಕೆ ಆಗ್ತಾಯಿಲ್ಲ. ಈಗ ಆಗುತ್ತೆ ನೋಡಿರಿ, ಇಷ್ಟೇ. ಬೇಕಿದ್ದರೆ ಕೇಳಿರಿ, ಇದ್ರ ಲಿಂಕು ನಾನು ಪ್ರೊವೈಡ್ ಮಾಡ್ತೀನಿ ನಿಮಗೆ, ಓಕೆನಾ ಫ್ರೆಂಡ್ಸ್? ನೆಕ್ಸ್ಟು ಫುಲ್ ಎಲ್ಲ ಜೋಡಿಸ್ಬಿಟ್ಟು ಆಮೇಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಹೇಗಿದೆ ಏನು ಅಂತ, ಓಕೆನಾ? ನೋಡಿ ಫ್ರೆಂಡ್ಸ್, ಬೆಳಗ್ಗೆಯಿಂದ ಎಲ್ಲ ಕ್ಲೀನ್ ಮಾಡಿದ್ದು ಇವಾಗ ಕಂಪ್ಲೀಟ್ ಆಯಿತು. ಈಗ 7:30 ಆಗಿದೆ ಟೈಮು. ಇವಾಗ ಫಿನಿಶ್ ಆಯಿತು ಕೆಲಸ ಎಲ್ಲನೂ. ನೋಡಿರಿ ನಮ್ಮ ಕಿಚನ್ ನಾನು ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತ. ಈ ರೀತಿ ಅಂದರೆ ಈ ಸಲ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಂಟೈನರ್ಸ್ ಇಟ್ಟಿರಲಿಲ್ಲಲ್ಲ, ಕುಕ್ಕರು ಮತ್ತು ಹಾಟ್ ಬಾಕ್ಸ್, ಇಲ್ಲಿ ಕುಕ್ಕರು ಮತ್ತು ಹಾಟ್ ಬಾಕ್ಸ್ ಇಟ್ಕೊಂಡಿದ್ದೆ, ತೆಗೆದುಬಿಟ್ಟು ಇಲ್ಲೇ ಏರ್ಟೈಟ್ ಕಂಟೈನರ್ಸ್ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಡೈಲಿ ಯೂಸ್ ಮಾಡ್ತೀನಲ್ಲ, ಖಾರದ ಪುಡಿ, ಸಾಂಬಾರು ಪುಡಿ, ಜೀರಿಗೆ, ಮಸಾಲೆ ಪುಡಿ ಇವೆಲ್ಲ ಇಟ್ಕೊಂಡಿದ್ದೀನಿ ಇಲ್ಲಿ. ಮತ್ತು ಇಲ್ಲಿ ಗ್ಲಾಸ್ ಜಾರ್ಸ್ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇದು ಎಲ್ಲ ಸ್ಪೂನ್ಸು ಇವೆಲ್ಲ ಮಾಮೂಲಿ ನಾರ್ಮಲ್ ಪ್ಲೇಸಲ್ಲೇ ಇಟ್ಕೊಂಡಿದ್ದೀನಿ.
Hello. Hi friends.
ಮಾಮೂಲಿ ಪ್ಲೇಸಲ್ಲೇ ಇವೆಲ್ಲ ಇಟ್ಕೊಂಡಿದ್ದೀನಿ ನೋಡಿರಿ. ಈ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ. ಈ ಸಲ ಎಲ್ಲ ಚೇಂಜ್ ಮಾಡಿದ್ದೀನಿ ನಾನು. ನೋಡಿರಿ, ಹಿಂಗೆ ಈ ಸಲ ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಗೋಡೆ ಸಮೇತ ಒರೆಸ್ಬಿಟ್ಟಿದ್ದೀನಿ, ಎಲ್ಲೂ ಏನೂ ಇಲ್ಲ, ಗಲೀಜು ಕ್ಲೀನಾಗಿದೆ ಎಲ್ಲ ಕಿಚನ್ನು. ಹಿಂಗಿರಬೇಕು, ತುಂಬ ಇಷ್ಟ ಆಗುತ್ತೆ ನನಗೆ. ಇಲ್ಲೇ ಅಷ್ಟೇ ಮಾಮೂಲಿ ಉಪ್ಪು ಇವೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಇದು ಅಡ್ಡಂ ಪೆಟ್ಕೊಡ್ತು ಶಯ್ಯ. ಇದೆಲ್ಲ ಉಪ್ಪು ಇಟ್ಕೊಂಡಿದ್ದೀನಿ. ಇದು ಬೆಳಗ್ಗೆ ಮಾಡಿರೋ ಸಾಂಬಾರು, ಕಡಲೆಕಾಯಿ ಇಷ್ಟು ಮಿಕ್ಕಿದ್ದಾವೆ. ಇದು ಓವರ್ ನೈಟ್ ಓಟ್ಸು ನನಗೆ. ಇಲ್ಲಿ ರೈಸ್ ಇಟ್ಟಿದ್ದೀನಿ, ರೈಸ್ ಆಗಿದೆ, ಈ ಥರ ಇದೆ. ಇಲ್ಲಿ ಗ್ರೀನ್ ಮ್ಯಾಟ್ ಹಾಕಿದ್ದೀನಿ ನೋಡಿರಿ. ದೇವ್ರ ಮನೆಯಲ್ಲಿ ತಂದಿಲ್ಲ, ಹಾಕಿದೆ. ಯಾಕೆಂದರೆ ಇನ್ನೊಂದು ಬುಕ್ ಮಾಡಿದ್ದೀನಿ, ಒಂದು 2 ಗ್ರೀನ್ ಮ್ಯಾಟ್ಸು ಇಲ್ಲಿ ಮೇಲೆ ಹಾಕ್ಕೊಳ್ಳೋಣ ಅಂತ. ಕೆಳಗಡೆ ಇಲ್ಲೆಲ್ಲ ಕುಕ್ಕರ್ಸ್ ಇಟ್ಕೊಂಡಿದ್ದೀನಿ, ನಿಮಗೆ ಕಾಣಿಸಲ್ಲ ಕತ್ಲಲ್ವ. ಇಲ್ಲೆಲ್ಲ ನೋಡ್ರಿ ಹಾಟ್ ಬಾಕ್ಸು ಇಲ್ಲೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ, ನೀಟಾಗಿ ಇರುತ್ತೆ. ಇದು ನಾರ್ಮಲ್ಲು ಈರುಳ್ಳಿ ಬುಟ್ಟಿ. ಇನ್ನು ನೋಡಿರಿ, ಇವಾಗ ಇನ್ನೂ ಇಷ್ಟು ಪಾತ್ರೆ ಬಿದ್ದವೆ, ಕ್ಲೀನ್ ಮಾಡ್ಕೋಬೇಕು. ಸಾಕಾಗಿದೆಯಲ್ಲ, ಬೆಳಗ್ಗೆ ಮಾಡೋಣ ಅಂದ್ಬಿಟ್ಟು ಇವಾಗ ಏನೂ ಮಾಡಿಲ್ಲ. ಇಷ್ಟೇ ನಮ್ಮ small kitchen tour, deep clean ಮಾಡಿರೋದು ಇವತ್ತು. ಒಂದು ಲುಕ್ ಹಾಕ್ಕೊಳ್ಳಿ, ನೀಟಾಗಿ ತೋರಿಸ್ತೀನಿ ನೋಡಿರಿ. ಈ ರೀತಿ ಇದೆ ನಮ್ಮ ಕಿಚನ್, ಈ ರೀತಿ ಇದೆ ಹಿಂಗೆ. ಓಕೆನಾ ಫ್ರೆಂಡ್ಸ್, ಯಾವ ರೀತಿ ಇದೆ ಏನು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ನಮ್ಮ ಕಿಚನ್ನು. ಓಕೆನಾ? ಬಿಫೋರ್ ಆಫ್ಟರ್ ಫೋಟೋ ತೋರಿಸ್ದೆ ಅಲ್ಲ ನಾನು, ಬಿಫೋರ್ ಹೇಗಿತ್ತು, ಎಲ್ಲ ಕೆಲಸ ಆದಮೇಲೆ ಯಾವ ರೀತಿ ಇದೆ ಅಂತ ತೋರಿಸಿದ್ದೀನಲ್ಲ ಫ್ರೆಂಡ್ಸ್. ಇಷ್ಟೇ ಡಿಫ್ರೆನ್ಸು. ನಾವು ಕೆಲಸ ಮಾಡೋಕ್ಕಿಂತ ಮುಂಚೆ ಹೇಗಿತ್ತು, ಎಲ್ಲ ಕೆಲಸ ಆದಮೇಲೆ ಯಾವ ರೀತಿ ಇದೆ ಅಂತ ಬಿಫೋರ್ ಆಫ್ಟರ್ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ. ಫ್ರೆಂಡ್ಸ್, ನಮ್ಮ ಕಿಚನ್ ಯಾವ ರೀತಿ ಇದೆ ಅಂತ. ನಾನು ಇದೇ ಮುಖದಲ್ಲಿ ಇದೇ ಬಟ್ಟೆಯಲ್ಲಿದ್ದೀನಿ ಅನ್ಕೋಬೇಡ್ರಿ.
ಬೆಳಗ್ಗೆಯಿಂದ ಸಂಜೆವರೆಗೂ ರಾತ್ರಿವರೆಗೂ ಕೆಲಸನ ಆಯ್ತಲ್ವ, ಹಾಗಾಗಿ ನಾನು ಮತ್ತೆ ರೆಡಿ ಆಗೋಕ್ಕೆ ಟೈಮ್ ಸಿಕ್ಕಿಲ್ಲ. ಸೊ ಹಾಗಾಗಿ ನಾನು ಹೆಂಗಿದ್ದೀನಿ ಅಂತ ನಿಮಗೆ ನಾನು ಇದೇ ರೀತಿಯೇ ಇರೋದು ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಕೆಲಸ ಇದ್ದಾಗ ನಾವು ರೆಡಿ ಆಗೋಕ್ಕೆ ಆಗುತ್ತಾ? ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ನಾನು ಯಾವ ರೀತಿ ಇದ್ದೀನೋ ಅದೇ ರೀತಿಯೇ ತೋರಿಸಿದ್ದೀನಿ. ಓಕೆನಾ ಫ್ರೆಂಡ್ಸ್? ನೋಡಿರಿ, ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ನಿಮ್ಗೆ ಏನಾರ ಸೌಂಡು, ಮಾತಾಡೋ ಸೌಂಡು, ಬೇರೆಯವ್ರ ಸೌಂಡು ಬಂದರೆ ಅದನ್ನು ಇಗ್ನೋರ್ ಮಾಡಿ. ಯಾಕಂದರೆ ನೈಟೆಲ್ಲ ವಿಡಿಯೋ ಮಾಡ್ತಾಯಿರೋದು, ಮನೇಲಿ ಎಲ್ಲರೂ ಇರ್ತಾರಲ್ಲ, TV ಹಾಕಿರ್ತಾರೆ, ಮಗು, ಹಸ್ಬೆಂಡ್ ಎಲ್ಲರೂ ಇರ್ತಾರಲ್ಲ, ಅವರೆಲ್ಲ ಮಾತಾಡ್ತಾ ಇರ್ತಾರಲ್ಲ, ಸೊ ಅದೇ ನಿಮಗೆ ಡಿಸ್ಟರ್ಬೆನ್ಸ್ ಆಗಿರುತ್ತೆ, ಸಾರಿ. ಅದನ್ನು ಸೌಂಡೆಲ್ಲ, ಬೇರೆ ಸೌಂಡೆಲ್ಲ ಇಗ್ನೋರ್ ಮಾಡಿಬಿಟ್ಟು ವಿಡಿಯೋ ನೋಡಿ ಫ್ರೆಂಡ್ಸ್. ಓಕೆನಾ? ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ friends. Good night, take care, bye bye, see you.